ಓಕೆ ಸುಮಾ ಅವರೇ, ಇನ್ನೊಂದು ಕಾಲರ್ ಇದ್ದಾರೆ, ಯಾರು ಅಂತ ನೋಡುವಲ್ಲ.
ಓಕೆ. ಹ್ಮ್
ಹಲೋ ಹಲೋ ಹಲೋ, ನಮಸ್ತೆ.
ಹಲೋ, ನಮಸ್ತೆ.
ಸರ್, ಯಾರಿದು?
ಸಂದೀಪ್ ಆಚಾರ್ಯ ಅಂತ, ಸುವರ್ನಾಡು.
ಓಕೆ, ಸಂದೀಪ್ ಸುವರ್ಣಾಡು. ಓಕೆ, ಸಂದೀಪ್ ಆಚಾರ್ಯ ಸುವರ್ಣಾಡು. ಕೇಳಿದ್ ನೆನ್ಪುಂಟು ಸರ್, ನೀವೇ ಅಲ್ವಾ?
ಕಿಚ್ಚ ಸಂದೀಪ್ ಆಚಾರ್ಯ.
ಓಕೆ, ಕಿಚ್ಚ ಸಂದೀಪ್ ಆಚಾರ್ಯ ಅಂತ.
ನಮಸ್ತೆ.
ಹ್ಮ್ ಹ್ಮ್.
ಓಕೆ, ಹೌದೌದು, ಗೊತ್ತಾಯ್ತು. ನೀವು ಡೈಜಿ ವರ್ಲ್ಡ್ ಅಲ್ಲಿ ಅದೇ ರೀತಿ ತುಂಬಾ ನಮ್ಮ ನಮ್ಮ ಹೌದೌದೌದು, V4 channel ಎಲ್ಲದರಲ್ಲೂ ಇದ್ರಲ್ವಾ?
ನಮ್ಮ ಟಿವಿ ಇದ್ದೆ.
ಹೌದು, ನಮ್ಮ ಒಂದು ಕಲಾವಿದ ಅಂತ ಹೇಳ್ಬೋದು ಅಲ್ವಾ? ಓಕೆ ಓಕೆ ಸಂದೀಪ್ ಅವರೇ,
100%. ಹೇಳಿ.
ನಮ್ಮ ಇವತ್ತಿನ ಕಾರ್ಯಕ್ರಮದ ವಿಷಯ ಏನು ಅಂತ ಗೊತ್ತಿದ್ಯಾ?
ಗೊತ್ತಿಲ್ಲ ಮ್ಯಾಮ್, ಹೇಳಿ ಸ್ವಲ್ಪ.
ಏನಂದ್ರೆ ಮಳೆ ಬಗ್ಗೆ ಹಾಡು ಅಥವಾ ನಿಮ್ಮ ಅಂದ್ರೆ ಮಳೆಯ ಟೈಮಲ್ಲಿ ಬಾಲ್ಯದ್ದು ಯಾವ್ದಾದ್ರು ಒಂದು ಅಂತ ಮಳೆಯ ಸಂದರ್ಭದ್ದು ಏನಾದ್ರು ಹೇಳುದಾದ್ರೆ ಹೇಳ್ಬೋದು.
ಆ ಕಾನ್ಸೆಪ್ಟ್.
ಹೌದು.
ಹಾಡು ಹೇಳ್ತೇನೆ, ಬಟ್ ಈಗ
ಹ್ಮ್ ಹ್ಮ್
ಕೂಡ ನಾನು ಕೂತಿರುವಂತ ಪ್ಲೇಸ್ ನಮ್ಮ ಮನೆಯಲ್ಲಿ ಕೂತಿದ್ದೇನೆ ನಾನು, ಇದ್ದೇನೆ.
ಹ್ಮ್. ಹಾ ಹಾ
ಬಟ್ ಇಲ್ಲಿ ಕೂಡ ಮಳೆ ಬರ್ತಾ ಇದೆ.
ಹಾ
ಬಟ್ ಹಾಡು ಹೇಳಲಿಕ್ಕೆ ಸ್ವಲ್ಪ ನಮ್ದು ಕೂಡ ವಾಯ್ಸ್ ಕೂಡ ಕರೆಕ್ಟ್ ಆಗಿಲ್ಲ, ಕರ್ಕಶವಾಗಿ ಕೇಳಬಹುದು, ಬೇಡ.
ಹ್ಮ್. ಹಾ
ಅನಿಸಿಕೆ ಅಂತ ಹೇಳಿದ್ರೆ ನಂದೊಂದು ದೊಡ್ಡಮ್ಮನ ಮನೆ,
ಹಾ ಹಾ
ಅಲ್ಲಿಪಾದ ಅಂತ.
ಹಾ
ಅಲ್ಲಿ ಒಂದು ನನ್ನ ಅಮ್ಮನ ಅಕ್ಕ,
ಹಾ.
ಅಲ್ಲಿಂದ ಹೋಗುದಂದ್ರೆ ನಮ್ಗೆ ಒಂದು ಬಾಲ್ಯದಲ್ಲಿ ತುಂಬಾ ಖುಷಿ.
ಹ್ಮ್ ಹ್ಮ್
ಅಲ್ಲಿಪಾದೆ ಅಂತ ಆ ಪ್ಲೇಸ್ ಸ್ವಲ್ಪ ನಡೆದುಕೊಂಡು ಹೋಗ್ಬೇಕು.
ಹ್ಮ್
ಹತ್ತಿರ ಕಾರಿಂಜ ದೇವಸ್ಥಾನ ಇದೆ.
ಹ್ಮ್ ಹ್ಮ್
ಅಲ್ಲೆಲ್ಲ ಹೋಗ್ಬೇಕಾದ್ರೆ ಏನೋ ಒಂದು ಫೀಲಿಂಗ್ಸ್, ಅಂದ್ರೆ ಅಲ್ಲೆಲ್ಲ ಹಚ್ಚ ಹಸುರಿನ ಏನೋ ಒಂದು ಪರಿಸರ.
ಹ್ಮ್ ಹ್ಮ್ ಹ್ಮ್. ಹಾ
ಅದು ಹೇಗೆ ನಿಮ್ಗೆ ಹೇಳ್ಬೇಕಂತ ನಂಗೆ ಅದು ವರ್ಡಿಂಗ್ಸ್ ಸಿಗ್ತಾ ಇಲ್ಲ, ಸಾರಿ.
ಹಾ ಹಾ.
ಯೂಟ್ಯೂಬರ್ ಅಲ್ಲ ನೀವು, ಜಸ್ಟ್ ನಾವು ಬರಿಬೇಕಾದ್ರೆ ನಾವು ಬರಿತೇವೆ, ಬಟ್ ನಮ್ಗೆ ಹೇಳಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ.
ಇಲ್ಲ ಇಲ್ಲ, ಹೇಳಿ ಹೇಳಿ. ಹಾ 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 ಹಾ
ಆ ತರ ಫೀಲಿಂಗ್ಸ್.
ಹಾ
ಮತ್ತೆ ಅಲ್ಲಿ ಒಂದು
ಹಾ.
ಮನೆ ಅಂತ ಹೇಳಿದ್ರೆ ನಂದು ದೊಡ್ಡಮ್ಮಂದು ಮನೆ.
ಹ್ಮ್
ಅಲ್ಲಿ ಇರುವಂತದ್ದು ನನ್ನ ಅಕ್ಕಂದಿರ ಇದ್ರು, ಮತ್ತೆ ತಂಗಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಅಂದ್ರೆ ಆ ನೇಚರ್ ಹೇಗಿತ್ತಂತ ಹೇಳಿದ್ರೆ, ಆ ಮಳೆಯಲ್ಲಿ, ಈ ಮಳೆಗಾಲದಲ್ಲಿ ಈ ಮಾವಿನಕಾಯಿ ಎಲ್ಲ ಇದು ಮಾಡ್ತಾರೆ, ಏನಂತ ಹೇಳಿದ್ರೆ
ಹ್ಮ್ ಹ್ಮ್ ಹ್ಮ್. ಉಪ್ಪಲ್ಲಿ.
ಉಪ್ಪಲ್ಲೆಲ್ಲ ಹಾಕಿರ್ತಾರೆ. ಅದು ನಂಗೆ ಫೇವ್ರೇಟ್,
ಹ್ಮ್ ಹ್ಮ್ ಹ್ಮ್. ಹಾ.
ನನ್ನ ದೊಡ್ಡಮ್ಮನ ಹತ್ರ ಅಥವಾ ನನ್ನ ಅಕ್ಕನವರ ಹತ್ರ ಕೇಳ್ತಾ ಇದ್ದದ್ದು ಅದೇ, ಫಸ್ಟ್ ಊಟ ಮಾಡ್ಬೇಕಾದ್ರೆ ಅದು ಉಂಟಾ, ಮಾವಿನಕಾಯಿ ಉಂಟಾ ಅಂತ.
ಹ್ಮ್. ಹಾ. ಹ್ಮ್ ಹ್ಮ್ ಹ್ಮ್
ಒಂದು ತೆಕೊಂಡೆ ಪುನೊಂದು ಕೇಳಿದ್ರೆ ದೊಡ್ಡಮ್ಮ ಬೈತಾರೆ, ಯಾಕೆ ನಿಕ್ಕ ಒಂಜಿ ತಿಂದಂಡ ಯಾವ ಆ ತರ ಫೀಲಿಂಗ್ಸ್.
ಹಾ ಹಾ ಹಾ.
ಮತ್ತೆ ಅಕ್ಕನವರೆಲ್ಲ ನಂಗೆ ಸಪೋರ್ಟ್ ಆಗಿದ್ರು.
ಹ್ಮ್ ಹ್ಮ್ ಹ್ಮ್
ಪಾಪ ಕೊರ್ಲಿ ಆ ತರ ಅವರು ಕೊಡ್ತಾ ಇದ್ರು ಒಂದು ಸಣ್ಣ ಮಾವಿನಕಾಯಿ ಅದೊಂದು.
ಹ್ಮ್ ಹ್ಮ್ ಹ್ಮ್
ಮತ್ತೊಂದು ಹೇಳಿದ್ರೆ ಅಲ್ಲಿಂದ ನನ್ನ ಅಕ್ಕಂದಿರು,
ಹ್ಮ್ ಹ್ಮ್
ನನ್ನ ದೊಡ್ಡಮ್ಮನ ಮಕ್ಕಳು ಕಾರಿಂಜ ಟೆಂಪಲ್ಗೆ ಕರ್ಕೊಂಡು ಹೋಗುವಂತ ಮಳೆಗಾಲದಲ್ಲಿ ಅಲ್ಲಿ ಒಂದು ಕರ್ಕೊಂಡು ಹೋಗುವಂತ ಒಂದು ಸನ್ನಿವೇಶ ಇತ್ತು.
ಹ್ಮ್ ಹ್ಮ್. ಹೌದು. ಹ್ಮ್ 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 ಹ್ಮ್
ಆ ಕರ್ಕೊಂಡು ಹೋಗ್ಬೇಕಾದ್ರೆ ಅದು ಮೆಟ್ಟಿಲು, ಆಗ ನಾನು ಸಣ್ಣವ, ಅವರು ಇಬ್ರು ಕೂಡ ನನ್ನ ಕೈಯನ್ನು ಇಟ್ಕೊಂಡು, ಎರಡು ಅಕ್ಕಂದಿರು ಆ ಕಡೆ ಈ ಕಡೆ ಇಟ್ಕೊಂಡು ನನ್ನ ಕೈಯನ್ನು ಇಟ್ಕೊಂಡು ಮೇಲೆ ಹತ್ತಿಸಿಕೊಂಡು ಹೋದವರು.
ಹ್ಮ್ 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 ಹ್ಮ್. ಆಗ ಎಷ್ಟು ದೊಡ್ಡದಿದ್ರಿ ನೀವು?
ಆಗ ಕಡಿಮೆ ಅಂತ ಹೇಳಿದ್ರೆ ಒಂದು 10-12 ವರ್ಷ ಆಗಿರ್ಬೋದು I think.
ಹ್ಮ್ ಹ್ಮ್ hmm ಹ್ಮ್ ಹ್ಮ್ ಹ್ಮ್
ಈಗ ಅವರು ನನ್ನ ಕೈ ಎತ್ತಿ ಅಲ್ಲಿ ಮೇಲೆ ನಡೆಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಕೂಡ ಈಗ ಏನಾದ್ರೂ ನಾನು ಸ್ವಲ್ಪ ನಂದು ಹೆಸರು ಇದೆ ಅಂತ ಹೇಳಿದ್ರೆ ಅವರೇ ಕಾರಣ.
ಹ್ಮ್. ಗೊತ್ತಾಯ್ತು ನೀವು ಹೇಳಿದಂದ್ರೆ ಆ ಟೈಮಲ್ಲಿ ಅವರು ಜಾಗ್ರತೆಯಿಂದ ನಿಮ್ಮನ್ನು ಆ ಸ್ಟೆಪ್ ಹತ್ತುವಾಗ, ಹೌದು, ಮೇಲೆ ಎತ್ತಿ ಕೈ ಎತ್ತಿ ಹಿಡಿಸಿದ್ದು.
100% 100%, 100%. ಅಂದ್ರೆ ಯಾಕಂತ ಹೇಳಿದ್ರೆ ಕೆಲವು ಮಾಡಿರುವಂತ ಉಪಕಾರವನ್ನು ಯಾವತ್ತು ಮರಿಬಾರ್ದು.
ಹ್ಮ್ ಹ್ಮ್. ಮರಿಬಾರ್ದು, ನಿಜ.
ಒಂದು, ನಾವು ಎಷ್ಟೇ ಒಳ್ಳೆ ಕಲಾವಿದರಾಗಿರ್ಲಿ ಅಥವಾ ಎಷ್ಟೇ ದೊಡ್ಡ ಜನ ಆಗ್ಲಿ, ಆದ್ರೆ ಕೂಡ ಸಂಬಂಧ ಬೇರೆನೆ.
ಹಾ, ಹೌದು.
ಸಂಬಂಧ ದೊಡ್ಡಮ್ಮ ಆಗ್ಲಿ ಚಿಕ್ಕಮ್ಮ ಆಗ್ಲಿ ಇನ್ನೊಬ್ರಾಗ್ಲಿ ಅದು ಬೇರೆನೆ.
ಹ್ಮ್ ಹ್ಮ್.
ಬಟ್ ನಮ್ಗೆ ಉಪಕಾರ ಮಾಡಿದವರನ್ನೇ ಯಾವತ್ತು ಮರಿಬಾರದು.
ಮರಿಬಾರ್ದು ನಿಜವಾಗ್ಲು.
ನಿಜವಾಗಿ ನನ್ನ ಜೀವನದಲ್ಲಿ ನಾನೊಬ್ಬ ಕಲಾವಿದ ಆಗ್ಬೇಕಾದ್ರೆ ನನ್ನ ದೊಡ್ಡಮ್ಮನ ಮನೆ ಅಂದ್ರೆ ನನ್ನ ಅಕ್ಕಂದಿರು
ಹ್ಮ್. ಹಾ. ಹ್ಮ್ ಹ್ಮ್
ಅಮಿತಾಚಾರ್ಯ, ಹಾಗೆ ಪೂರ್ಣಿಮಾಚಾರ್ಯ, ಕವಿತಾಚಾರ್ಯ, ನವ್ಯ, ದಿವ್ಯ, ದಿನೇಶ್, ಇವರೆಲ್ಲ ನನ್ನ ದೊಡ್ಡಮ್ಮ ರತ್ನಾವತಿ
ಹ್ಮ್ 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 ಹ್ಮ್. ಹೌದಾ? ಹಾ ಹಾ.
ಅವ್ರು ಬೈತಿದ್ರು ಜಾಸ್ತಿ.
ಹೌದು. ಹಾ.
ಎಲ್ಲ ನನ್ಗೆ ಅಂದ್ರೆ ಪ್ರತಿ ಒಂದು ಪೊಸಿಷನ್ ಅಲ್ಲಿ ಒಂದು ಟೈಮ್ ಅಲ್ಲಿ ಅಲ್ಲಿ ಪಾದೆ ಅಂತ ಒಂದು ಸ್ಕೂಲ್ ಅಲ್ಲಿ ನಾವೊಂದು ನಾಟಕ ಅಂದ್ರೆ ಒಂದು ಇದ್ರಲ್ಲಿ ಮಾಡ್ಬೇಕಾದ್ರೆ ಎಲ್ಲ ಇದ್ರು, ಹುಡುಗಿಯರೇ ಇದ್ರು ತುಂಬಾ ಜನ.
ಹ್ಮ್ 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 ಹ್ಮ್
ನಾನೊಂದು ಮೇಷ್ಟ್ರಾಗಿ ಒಂದು ರೋಲ್ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್. ಯಾವ ಸಾಂಗ್ ಅದು?
ಅದೇ ನನ್ಗೆ
ರವಿಚಂದ್ರನ್ ಇದ್ದ?
ರವಿಚಂದ್ರನ್ ಇದ್ದು.
ಹಾ ಹಾ ಹಾ.
ಅದು ಯಾವ್ದಂತ ನಂಗೆ ಈಗ ಸರಿ
ಅದ್ರಲ್ಲಿ ಮೇಷ್ಟ್ರಾಗಿ ಇರುದಂದ್ರೆ ನೋಡಮ್ಮ ಹುಡುಗಿ.
ನೋಡಮ್ಮ ಹುಡುಗಿ
ಹಾ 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 ಹಾ.
ಸಾರಿ, ನನಗೆ ಈಗ ಬರ್ತಾ ಇಲ್ಲ.
ಹೌದು ಹೌದು.
ಅದೇ ಅದ್ರಲ್ಲಿ ನಾನು ಮೇಷ್ಟ್ರಾಗಿ ರೋಲ್ ಮಾಡಿದ್ದೆ.
ಆ ಆ ಹಾ
ಅದ್ರಲ್ಲಿ ನನ್ನ ಅಕ್ಕ ತಂಗಿ ಒಂದು ಆಕ್ಟ್ ಮಾಡಿದ್ರು.
ಹಾ. ಕಾಲೇಜ್ ಸ್ಟೂಡೆಂಟ್. ಹಾ
ಅದು ಕೂಡ ಒಂದು ಸೂಪರ್ ಆಗಿ ಬಂದಿತ್ತು.
ಹಾ
ಆ ಕಡೆಯಲ್ಲಿ, ಆ ಒಂದು ಹಳ್ಳಿ ಪ್ರದೇಶದಲ್ಲಿ ಅದು ಸೂಪರ್ ಆಗಿ ಬಂದಿತ್ತು.
ಹಾ ಹಾ ಹಾ
ಮತ್ತೊಂದು ಹೇಳ್ಬೇಕಾದ್ರೆ, ಈಗ ನಾನು ಬಲೆ ತೆಲಿಪಾಲೆಯಲ್ಲಿ, V4 ಅಲ್ಲಿ, ಹಾಗೆ ಡೈಜಿ ವರ್ಲ್ಡ್ ಅಲ್ಲಿ ಪ್ರತಿಯೊಂದರಲ್ಲಿ ಇದ್ದೇನೆ, ಸಿನಿಮಾದಲ್ಲಿ ಕೂಡ ಇದ್ದೇನೆ.
ಹಾ ಹಾ ಹಾ. ಯಾವ ಸಿನಿಮಾ ಸರ್ ಹೇಳ್ತೀರಾ?
ಹೇಳ್ಬೇಕಾದ್ರೆ ನಾನು ಮಿಸ್ಟರ್ ಮದಿಮಾಯ ಸಿನಿಮಾದಲ್ಲಿ ಇದ್ದೇನೆ.
ಓಹೋ ಹೋ. ಹಾ
ಹಾಗೆ ಇನ್ನು ಮುಂಬರುವ ಸಿನಿಮಾ ಕೆಲವಿದೆ, ಅದ್ರ ಹೆಸರು ಹೇಳಿಕೆ ಆಗುದಿಲ್ಲ ಈಗ.
ಹಾ ಹಾ ಹಾ. ರಿಲೀಸ್ ಆಗ್ಬೇಕಷ್ಟೇಯಾ?
ಅಂದ್ರೆ ಅದು ಒಂದು ಅಲ್ಲ, ಆಗಲ್ಲ, ಕಂಡೀಷನ್ ಇದೆ ನಮ್ಗೆ, ಪ್ರಮೋಷನ್ ಆಗುವ ಮುಂಚೆ ಹೇಳ್ಬಾರ್ದು ಅಂತ.
ಹಾ. ಓಕೆ ಓಕೆ. ಹಾ ಹಾ. ಹ್ಮ್. ಹೌದಾ?
ಸೊ ಆ ಬ್ಯಾನರ್ ಅಡಿಯಲ್ಲಿ ನಾವು ಸ್ವಲ್ಪ ಕೆಲಸ ಮಾಡ್ತಾ ಇದ್ದೇವೆ.
ಓಕೆ. ಹ್ಮ್ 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 ಹ್ಮ್.
ನಿಮ್ಮ ಯೂಟ್ಯೂಬ್ ಚಾನಲ್ ಅಂತೂ ಸೂಪರ್ ಆಗಿದೆ.
Okay, thank you sir, thank you.